Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮೊಹರಂ ಹಬ್ಬದಲ್ಲಿ ಶೆರೆ ಕುಡಿದು ದಾಂಧಲೆ ಮಾಡುವುದು ಕಂಡುಬಂದರೆ ಅಂಥವರ ಮೇಲೆ ಸೂಕ್ತ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಎಂದು ಇಲ್ಲಿನ ಕ್ರೈಂ ಪಿಎಸ್‌ಐ ಆರ್ಎಲ್ ಮನ್ನಾಬಾಯಿ ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ಕುರಿತು ನಡೆದ ಶಾಂತಿ ಸಭೆಯಲ್ಲಿ ಅವರು ಮಾತನಾಡಿದರು. ದೇವರು ಕೂರುವ ದಿನದಿಂದ ಕಳುಹಿಸಿಕೊಡುವ ದಿನದವರೆಗೂ ಗ್ರಾಮದ ಮುಖಂಡರು, ಹಿರಿಯರು ಹಬ್ಬವನ್ನು ಶಾಂತಿಯುತ ಮತ್ತು ಸೌಹಾರ್ದಯುತವಾಗಿ ಆಚರಿಸಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸುವಂತೆ ಮತ್ತು ಅವಶ್ಯವಿದ್ದಲ್ಲಿ ಪೊಲೀಸ್ ಇಲಾಖೆಯ ಸಹಕಾರ ಕೋರುವಂತೆ ಸಲಹೆ ನೀಡಿದರು. ಹಬ್ಬದ ಕೊನೆಯ ದಿನವಾದ ದಪ್ಪನ್ ದಿನದಂದು ಸೂಕ್ತ ಬಂದೋಬಸ್ತ್ ನೀಡಲಿರುವುದಾಗಿ ತಿಳಿಸಿದರು. ಈ ವೇಳೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಪುರಸಭೆ ಸದಸ್ಯ ಮೆಹಬೂಬ್ ಗೊಳಸಂಗಿ, ಎನ್ಎಸ್ಯುಐ ಪ್ರಧಾನ ಕಾರ್ಯದರ್ಶಿ ಸದ್ದಾಂ ಕುಂಟೋಜಿ, ಯುವ ಕಾಂಗ್ರೆಸ್ ಅಧ್ಯಕ್ಷ ರಫೀಕ್ ಸಿರೋಳ್, ಮುಖಂಡ ರಾಜೀವ್ ಹೊಳಿ ಮತ್ತಿತರರು ಮಾತನಾಡಿ, ನಮ್ಮ ಪಟ್ಟಣ ಶಾಂತಿ ಮತ್ತು ಸೌಹಾರ್ದಯುತೆಗೆ ಹೆಸರುವಾಸಿಯಾಗಿದೆ. ಇದುವರೆಗೆ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸಿಲ್ಲ. ಈ ಬಾರಿಯೂ ನಾವು ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಶಾಂತಿ ಮತ್ತು ಸೌಹಾರ್ದಯುತವಾಗಿ ಹಬ್ಬವನ್ನು ಆಚರಿಸುತ್ತೇವೆ ಎಂದರು. ಈ ವೇಳೆ ಪ್ರಮುಖರಾದ ಸಂಗಣ್ಣ ಮೇಲಿನಮನಿ, ರಾಮಣ್ಣ ಪೂಜಾರಿ, ಶಿವಣ್ಣ ಕಿರ್ಚಾಳ್, ಹುಣಸೇನ್ ಮುಲ್ಲಾ, ಸದಾಶಿವಮಠ್, ಸಿಕಂದರ್ ಜಾನ್ವೇಕರ್, ತಿಪ್ಪಣ್ಣ ಮಾದರ್, ಸಮೀರ್ ದ್ರಾಕ್ಷಿ, ಅಲ್ತಾಫ್ ಮುಲ್ಲಾ, ಐಡಿ ಮೋಮಿನ್, ಬಸನಗೌಡ ಗೌಡರ್, ಎಂಎ ಬನ್ನಟ್ಟಿ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಇದಕ್ಕೆ ತಮಗೆಲ್ಲ ನಾವೆಲ್ಲನೂ ತಮ್ಮ ಕಾರ್ಯಕರ್ತರಿಗೆಲ್ಲ ಒತ್ತಿ ಇಟ್ಟು ಈ ಟೈಮಿಗೆ ನೀವು ಬಂದಿದ್ದೀರಿ. ನಾವು ಏನು ಸಲಹೆ ಕೊಟ್ಟಿದ್ದೀವಿ ಆ ಸಲಹೆಗಿಂತ ಹೆಚ್ಚಿಗೂ ನಿಮಗೆಲ್ಲ ಮಾಹಿತಿ ಇದೆ. ನೀವೆಲ್ಲ ಮಾತಾಡೋದಕ್ಕೆ ಎಲ್ಲ ನಮ್ಗೆ ಅತಿ ಉತ್ಸಾಹದಿಂದ ಇದು ಸಂತೋಷ ತಂದೈತಿ. ನೀವು ಯಾವುದೇ ರೀತಿ ಇದು ಅಹಿತಕರ ಘಟನೆ ನಡೆಯಕ್ಕೆ ಕೊಡೋದಿಲ್ಲ ಅಂಥೇಳಿ ನಿಮ್ಮ ಮ್ಯಾಲೆ ಪೂರ್ತಿ ನಮ್ಗೆ ವಿಶ್ವಾಸ ಅದ. ನೀವು ಇಲ್ಲಿಗೂ ಆ ಸಭೆಗೆ ಹಾಜರಾಗಿದ್ದಕ್ಕೆ ಬಂದಿದ್ದಕ್ಕೆ ಎಲ್ಲರಿಗೆ ನಿಮಗೆಲ್ಲ ಧನ್ಯವಾದ ಹೇಳಿ ನನ್ನ ಮಾತು. ಈ ಥರ ಅಲ್ಲಿ ಯಾರಾದರೂ ಯುವಕರಾಗಲಿ ಯಾರೇ ಆಗಲಿ ಕುಡಿದು ಸೆರೆ ಕುಡಿದು ಅದನ್ನು ಮಾಡಿದೆ ಇದನ್ನು ಮಾಡಿದೆ ದಾಂಧಲಿ ಮಾಡೋದು ಆಗಲಿ ಏನೇ ಆಗಲಿ ಅಹಿತಕರ ಘಟನೆ ಮಾಡಿದ್ರಂದ್ರೆ ನಾವು ನಿಮ್ಮ ಮೇಲೆ ಶಿಸ್ತಿನ ಕ್ರಮ ತೆಗೆದುಕೊಳ್ಳೋ ಸಂಬಂಧ ನಿಮಗೆಲ್ಲ ನಾವು ಇದಕ್ಕೆ ಕರೆದಿರ್ತೀವಿ, ಸಭೆ ಕರೆದಿರ್ತೀವಿ. ಆ ಮಾಹಿತಿಯನ್ನು ನೀವು ಚಾಚು ತಪ್ಪದೆ ನೀವೆಲ್ಲ ನಮಗೆಲ್ಲ ಮಾಹಿತಿ ಕೊಡಬೇಕು. ಮತ್ತು ಯಾವ ದಿವಸ ಇದಕ್ಕೆ ದಫನ ಆಗ್ತಾವ, ಮತ್ತು ನಮ್ಮಲ್ಲಿ 10 ದಿವಸ ತನಕ ಇದು ಹಬ್ಬ ಇರ್ತದ. ಹಬ್ಬದಾಗ ನೀವು ಏನೇನು ಮಾಡ್ತೀರ ಅನ್ನೋದು ನಮಗೆಲ್ಲ ಮಾಹಿತಿ ಕೊಡಬೇಕು. ಯಾಕಂದ್ರೆ ಏನೋ ಒಂದು ಈಗ ಜನ ಕೂಡಿದ್ರಂದ್ರೆ ಆ ಜನ ಯಾಕೆ ಕೂಡಿದ್ರ ಅನ್ನೋ ಉದ್ದೇಶ ಇರ್ತೈತಿ. ಅದಕ್ಕೆ ಹೀಗಾಗಿ ನಿಮಗೆಲ್ಲ ಈ ಇದು ಶಾಂತಿಯುತ ಮಾಡ್ಬೇಕಂತೇಳಿ ನಾವೆಲ್ಲ ಈ ಹಬ್ಬಕ್ಕೆ ಕರೆದೇವಿ. ಅದಕ್ಕೆ ನಿಮ್ಮ ಕಡೆದಿಂದ ಏನಾದರೂ ಇದ್ದರೆ ಯಾವ ಥರ ಏನದ, ಯಾವ ರೀತಿ ಮಾಡ್ತೀವಿ ನಾವು, ಯಾವ ಥರ ಡೋಲಿ ಕಳಿಸ್ತೀವಿ, ಎಲ್ಲೆಲ್ಲಿ ಕೂಡ್ತಾವೆ, ಯಾವ ಸ್ಥಳ ಕೂಡ್ತಾವೆ, ಅದಕ್ಕೆಲ್ಲ ಏನು ಪರ್ಮಿಷನ್ ತೊಗೊಂಡಿರೋ ಏನಿಲ್ಲೋ, ಇದಕ್ಕೆಲ್ಲ ನಮ್ಗೆ ಮಾಹಿತಿ ಕೊಡ್ರಿ ಅಂತೇಳಿ ನಿಮ್ಗೆ ನಾ ಎಲ್ಲ ಇದು ಕರೆಸಿದ್ದೀನಿ. ಯಾಕಂದ್ರೆ ನಿಮ್ಗೆ ಈಗ ನಾವು ಈ ಮೀಟಿಂಗ್ ಕರೆಸಿದ ಉದ್ದೇಶ ಅದನ್ನೇ. ಯಾಕಂದ್ರೆ ಎಲ್ಲರೂ.
ಅದ್ರ ನಂತರ ನಮ್ಮ ಸದ್ದಾಮ್ ಅವ್ರು ಹೇಳಿದ್ರು, ಇದು ಈ ದೇಶದಲ್ಲಿನೇ ಶಾಂತಿಗೆ ಅದ್ರ ಜೊತೆಗೆ ಅಂದ್ರೆ ಹಿಂದೂ ಮುಸ್ಲಿಮರು ಕೂಡಿ ಆಚರಣೆ ಮಾಡುವಂಥ ಏಕೈಕ ಹಬ್ಬ ಅಂದ್ರೆ ಮೊಹರಂ. ಈ ದೇಶದಾಗನ ಯಾರು ಬೇರೆ ಬೇರೆ ಹಬ್ಬಗಳೆಲ್ಲ ಮುಸ್ಲಿಂ ಬಾಂಧವರು ಆಚರಣೆ ಮಾಡಿದಾಗ ನಾವು ಅಷ್ಟೇ ಪಾಲ್ಗೊಳ್ತೀವಿ. ಆದ್ರೆ ಈ ಮೊಹರಂ ಹಬ್ಬವನ್ನು ಎಷ್ಟು ಈ ಮುಸ್ಲಿಂ ಜನ ಆಚರಿಸ್ತಾರೆ ಅದರಷ್ಟು ಜನನೇ ಹಿಂದೂಗಳು ಸಹ ಮೊಹರಂ ಹಬ್ಬವನ್ನು ಆಚರಿಸ್ತಾರೆ. ಇದೊಂದು ವಿಶೇಷ. ಅದ್ರ ಜೊತೆಗೆ ಈ ನಮ್ಮ ಭಾರತ ದೇಶದಾಗ ಅದ್ರ ಜೊತೆಗೆ ಈಗ ಇದು ಪಟ್ಟಣಕ್ಕಿಂತ ಹೆಚ್ಚು ಗ್ರಾಮಾಂತರ ಪ್ರದೇಶದಾಗ ಹೆಚ್ಚು ಆಚರಣೆಯಲ್ಲಿ ಐತಿ. ಇವತ್ತು ಚಕ್ಕರಗಳಿರ್ಬೋದು, ಮುರಾಳ್ ಇರ್ಬೋದು, ಭಾಳಷ್ಟು ಇಲ್ಲಿ ಹಳ್ಳಿ ಪಟ್ಟಣದ ಗ್ರಾಮಾಂತರ ಪ್ರದೇಶದಿಂದ ನಮ್ಮ ಇವ್ರು ಬಂದಿರ್ಬೇಕು, ನಮ್ಮ ಸಾಹೇಬರು. ಅವರು ಗ್ರಾಮಾಂತರ ಪ್ರದೇಶದಾಗ ಹೆಚ್ಚು ಜನ ಇದನ್ನ ಒಗ್ಗೂಡಿ ಸಹೋದರತ್ವದಿಂದ ಆಚರಣೆ ಮಾಡ್ತಾರ. ನಿಮ್ಗೆ ಇನ್ನೂ ಏನೋ ಈಗ ನಮ್ಮ ಮಾಹಿತಿ ಕೊಟ್ಟರು ನಮ್ಮ ಗೊಳಸಂಗಿಯವರು, ಗ್ರಾಮಾಂತರ ಪ್ರದೇಶದಾಗ ನಿಮ್ಮ ಬೀಟ್ಗಳ ಸಹಾಯದಿಂದ ಅದು ಅಲ್ಲಿ ಏನೇನು ನಡೀತಾವ ಅನ್ನೋದ್ರ ಬಗ್ಗೆ ನೀವು ಮಾಹಿತಿ ಕಲೆ ಹಾಕ್ಬೇಕಂತೇಳಿ ನಿಮ್ಗೆ ಹೇಳ್ತೀನಿ. ಅದ್ರ ಜೊತೆಗೆ ಇನ್ನೂ ಹೆಚ್ಚಪ್ಪ ಅಂತಂದ್ರೆ ಭಾಳಷ್ಟು ಜನ ಒಗ್ಗೂಡಿ ಭಾಳಷ್ಟು ಅವಾಗ ಹಿಂದೆ ಜಡ್ಡಿ ಆಡೋದು ಅವೆಲ್ಲ ಒಂದು ಹೆಜ್ಜೆ ಹಾಕುವಂಥದ್ದು ಭಾಳಷ್ಟು ಎಲ್ಲ ನಶಿಸಿ ಹೋಗ್ಬಿಟ್ಟ. ಇವತ್ತು ಆ ಮಟ್ಟಕ್ಕೆ ಕುಡ್ದಿಲ್ಲ, ಸುಮ್ಮ ಬೆರಣಿಕೆ ಜನ ಆಡುವಂಥ ಮಟ್ಟಕ್ಕಾಗೈತಿ. ಇನ್ನು ಮುಂದೆ ಅದೇ ರೂಪ ಪಡೆದು ನಮ್ಮ ಸಹೋದರತ್ವ ಭಾವನೆಯಿಂದ ನಡೆಯುವಂಥ ಹಬ್ಬಗಳು ಇನ್ನೂ ಹೆಚ್ಚು ವಿಜೃಂಭಣೆಯಿಂದ ಆಗುವಂಥ ಹಬ್ಬಗಳಾಗಲಿ ಅಂತೇಳಿ ಇಲ್ಲಿ ಆಗಮಿಸಿರುವಂಥ ಎಲ್ಲರಿಗೂ ಮೊಹರಂ ಹಬ್ಬದ ಶುಭಾಶಯ ಅಂತ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಅಲಾಪ್ ಚಾಲು ಆಗೋದು 10 ದಿವಸ. 10 ದಿವಸ ಅಂದ್ರೆ 5-10 ದಿವಸ ದೇವ್ರು ಕುಂದ್ರದು ಒಂದೇ ಜಾಗದಾಗ. ಅದು ಏನು ಟಿಪ್ಪು ಸುಲ್ತಾನ್ ಸರ್ಕಲ್ ಲಾಲ್ ಸಾಹೇಬ್ ದೇವ್ರಂತ ಅಲ್ಲೇ 10 ದಿವಸ ಕುಂದಿರ್ತಾವೆ. ಅಲ್ಲಿ ಪಂಜ ಮತ್ತು ಉಳ್ಕಿದ ಜಾಗದಾಗ ಆ ಜಾಗದಾಗ ಡೋಲಿ ಪಂಜಾನ ಕುಂದ್ರ ಡೋಲಿನ ಕುಂದಿರ್ತಾವ. ಹಾಂ, 3 ಜಾಗದಾಗ ಪಂಜ ಅದ. ಮತ್ತು ಇದು ದಫನ್ ಹಾಕೋದು 17 ತಾರೀಕಿಗೆ. 17ನೇ ತಾರೀಕಿಗೆ ಅಲ್ಲಿ 7 ಗಂಟೆಗೆ ಚಾಲು ಆಗ್ತದೆ ಮೆರವಣಿಗೆ. ರಾತ್ರಿ 10 ಗಂಟೆ ತನಕ, 10-11 ಗಂಟೆ ತನಕ 8 ಗಡಗಡ ಬಾವಿ ಅಲ್ಲಿ ದಪ್ಪನ ಹಾಕವ. ಇನ್ನೂ ಆ ಮುದ್ದೆ ಒಳಗೆ ಇನ್ನೂ ಆದರೂ ಯಾವುದು ಅಹಿತಕರ ಘಟನೆ ಮೊಹರಂದಾಗ ಆಗಿದ್ದು ಇತಿಹಾಸ ಇಲ್ಲ. ಈಗ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡಿ ನಾವು ಹಬ್ಬ ಆಚರಣೆ ಮಾಡ್ತೀವಿ. ಹೆಚ್ಚಾಗಿ ಅವರ ಮಂದಿನೇ ಇರ್ತಾರೆ, ಎಲ್ಲರೂ ಕೂಡಿ ಆಚರಣೆ ಮಾಡ್ತೀವಿ ಅಂತ ಯಾವ ಅತಿ ಅಹಿತಕರ ಘಟನೆ ಆಗೋದು ಅಂತ ನಾನು ವಿಶ್ವಾಸ ನಿಮ್ಗೆ ಹೇಳ್ತಾ ನಾನು ಎರಡು ಮುಗಿಸ್ತೀನಿ, ಎರಡು ಮಾತು ಮುಗಿಸ್ತೀನಿ.
ಮತ್ತು ಯಾವ ಸ್ಥಳದಿಂದ ಮೆರವಣಿಗೆ ಆಗುತ್ತೆ ಮತ್ತು ಎಷ್ಟನೇ ತಾರೀಕಿಗೆ ದಫನ ಆಗುತ್ತೆ ಅಂತ ಸಾಹೇಬ್ ವಿಸ್ತಾರವಾಗಿ ಹೇಳಿದ್ದಾರೆ. ಇದೊಂದು ಭಾವೈಕ್ಯತದ ಹಬ್ಬ ನಮ್ಮ ದೇಶದಲ್ಲಿ. ನಮ್ಮ ಪ್ರವಾದಿಯಾದಂಥ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೊಮ್ಮಕ್ಕಳು ಹಸೇನ್ ಮತ್ತು ಹುಸೇನ್ ಅವರ ಹುತಾತ್ಮನ ಆದಂಥ ಈ ದಿನ ನಾವು ದಫನ ಅಂತೇಳಿ ಮೊಹರಮ್ಮ ಕೊನೆ ದಿನ ಅಂಥೇಳಿ ನಾವು ಆಚರಣೆ ಮಾಡ್ಕೊಂತ ಬರ್ತಾ ಇದ್ದೀವಿ.
ಈಗಾಗಲೇ ಗೊಳಸಂಗಿ ತಿಳಿಸಿದಂತೆ ಹಿಂದೂ ಮುಸ್ಲಿಂ ಎಲ್ಲ ಸಮಾಜದ ಬಾಂಧವರು ಒಂದೇ ತಾಯಿ ಮಕ್ಕಳಾಗಿ ನಾವಿಲ್ಲಿ ಜೀವನ ಮಾಡ್ತಾ ಇದ್ದೀವಿ ಮತ್ತು ನಮ್ಮ ಹಬ್ಬದಲ್ಲಿ ಅವರು ಬರ್ತಾರೆ, ಅವರ ಹಬ್ಬದಲ್ಲಿ ನಾವು ಕೂಡ ಹೋಗುವಂತ ಸಂಪ್ರದಾಯ ನಮ್ಮ ದೇಶದಲ್ಲಿ ಇದೆ. ಏನು ಮೊಹರಂ ಹಬ್ಬ ಆಚರಣೆ ಆಗ್ತಾ ಇದೆ. ಹಿಂದೆ ನಾವೆಲ್ಲರೂ ಸಣ್ಣವರಿದ್ದಾಗ ಅತಿ ವಿಜೃಂಭಣೆಯಿಂದ ಮೊಹರಂ ಹಬ್ಬ ಆಚರಣೆ ಆಗ್ತಾ ಇತ್ತು. ಇವತ್ತಿನ ಕಾಲಘಟ್ಟದಲ್ಲಿ ಅದು ಎಲ್ಲೋ ನಶಿಸಿ ಹೋಗ್ತಾ ಇದೆ. ಈಗೇನು ಇಲ್ಲಿ ಮುಖ್ಯಸ್ಥರು, ಮೊಹರಂ ಹಬ್ಬದ ಮುಖ್ಯಸ್ಥರು ಏನು ದೇವ್ರು ಕೂಡಿಸುವಂತ ಮುಖ್ಯಸ್ಥರು ಇದ್ದಾರೆ, ಅವರಲ್ಲಿ ನಾನು ಪ್ರಾರ್ಥನೆ ಮಾಡುತ್ತೇನೆ. ಹೇಗೆ ಹಿಂದೆ ಹಬ್ಬ ಆಚರಣೆ ಆಗ್ತಿತ್ತು ಹಾಗೆ ಈಗ ಮುಂದೆ ಕೂಡ ಆಚರಣೆ ಆಗ್ಬೇಕು. ಯಾವುದೇ ಸಂಸ್ಕೃತಿ ನಶಿಸಿ ಹೋಗ್ಬಾರ್ದು. ನಮ್ಮ ದೇಶ ಇದೊಂದು ಭಾವೈಕ್ಯತ ದೇಶವಾಗಿದೆ. ಏನು ನಮ್ಮ ಪೂರ್ವಜರು ಸಂಪ್ರದಾಯ ಏನು ಮಾಡ್ಕೊಂಡು ಬಂದಿದ್ದಾರೆ, ಮುಂದೆ ಕೂಡ ನಾವು ಅದೇ ರೀತಿಯಲ್ಲಿ ನಡೆಯೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರನ್ನು ಶುಭ ಹಾರೈಸಿ ನನ್ನ ಮಾತು ಮುಗಿಸಿ. ನಮಸ್ಕಾರ.
ದೇಶದಲ್ಲಿ ಯಾವುದಾದ್ರೂ ಹಿಂದೂ ಮುಸ್ಲಿಂ ಆಚರಣೆ ಮಾಡುವ ಹಬ್ಬ ಅದು ಯಾವುದಾದ್ರೂ ಈ ದೇಶದಲ್ಲಿ ಉಳಿದಿದ್ರೆ ಅದು ಮೊಹರಂ ಹಬ್ಬ ಅಂತ ಹೇಳಿ ನಾನು ಇಚ್ಛೆಪಡ್ತೀನಿ. ಯಾಕಪ್ಪ ಅಂದ್ರೆ ನೀವು ಕೆಲವೊಬ್ರು ಹೇಳಿದ ಹೆಜ್ಜೆ ಕುಣಿತ ಅದು ಇದು ಎಲ್ಲ ಹೇಳಿದ್ರು, ಆದ್ರೆ ನಾನು ಆಡು ಭಾಷೆ ಒಳಗೆ ಹೇಳ್ತೀನಿ, ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಯಾರಿಗಾರ ದೇವ್ ಹಿಡಿದಿತ್ತಂದ್ರೆ ಅದು ದೇವ್ ಬಿಡಿಸುವಂಥ ಶಕ್ತಿ ಅದು ಈ ದೇಶದಲ್ಲಿ ಯಾವುದಾದ್ರೂ ದೇವರಿಗಿದ್ರೆ ಅದು ಅಲ್ಲಾಹ್ ದೇವರು ಲಾಲ್ ಸಾಬ್ ಅವರಿಗೆ ಹಸನ್ ಶೇಖ್ ಐತೆ ಅಂತೇಳಿ ನಾ ವೇದಿಕೆ ಮೂಲಕ ಹೇಳಲು ಇಷ್ಟಪಡ್ತೀನಿ. ಕೇವಲ ಅವರು ಅಲ್ಲಿ ಹೋಗಿ ಲೋಬಾನ್ ಹಾಕಿ ಸಕ್ಕರೆಯನ್ನು ಕೊಟ್ಟರೆ ಸಾಕು, ಅದು ಎಂಥದ್ದಿದ್ರೂ ಅದು ತನ್ನ ತನ್ನ ದಾರಿಗೆ ಹೋಗ್ಬಿಡುತ್ತೆ, ಬಿಟ್ಟು ಹೋಗ್ಬಿಡುತ್ತೆ. ಅಂಥ ಶಕ್ತಿ, ದೈವಶಕ್ತಿ ಹೊಂದಿರುವ ಈ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಿರುವ ನಮ್ಮ ಮೊಹರಂ ಹಬ್ಬದ ಎಲ್ಲ ಕುದುರೆ ಸವಾರರಿಗೂ ಹಾಗೂ ಮುಲ್ಲಾ ಸಾಹೇಬರಿಗೂ ನಾ ಧನ್ಯವಾದಗಳು ಹೇಳಲು ಇಚ್ಛೆಪಡ್ತೀನಿ. ಅದೇ ಥರನಾಗಿ ಹೆಚ್ಚಿನ ಧನ್ಯವಾದ ಯಾರಿಗೆ ಹೇಳಲು ಇಚ್ಛೆಪಡ್ತೀನಪ್ಪ ಅಂದ್ರೆ ನಮ್ಮ ಆರಕ್ಷ ಠಾಣೆಯವರಿಗೆ ಹೇಳಲು ಇಚ್ಛೆಪಡ್ತೀನಿ. ಯಾಕಂದ್ರೆ ಹಿಂದೂ ಮುಸ್ಲಿಂ ನಾವು ಏನು ಹಬ್ಬ ಆಚರಣೆ ಮಾಡ್ತಿರ್ತೀವಲ್ರಿ, ದೇವ್ರು ಕುಂತಾಗ ಕಾರ್ಯಕ್ರಮ ನಡೆದಾಗ ಪ್ರತಿಯೊಂದಕ್ಕೂ ಸಹಕಾರ ಕೊಟ್ಕೊಂಡು ಮಾಡ್ಕೋತ ಹೋಗ್ಲಿಪ್ಪ, ಹಬ್ಬಗಳು ಇಂಥ ಆಚರಣೆ ಮಾಡಿ ನೀವೆಲ್ಲರೂ ಒಗ್ಗಟ್ಟಿನಿಂದ ಇರ್ಬೇಕಂತೇಳಿ ಪ್ರೋತ್ಸಾಹ ನೀಡುತ್ತಿರ್ತೀವ ಇಂಥ ಅಧಿಕಾರಿಗಳು ಮತ್ತೊಮ್ಮೆ ನಮಗೆ ಸಹಕಾರಿ ಆಗಲಿ ಅಂತೇಳಿ ನನ್ನ ಮಾತಿಗೆ ವಿರಾಮ.
ಈ ಮೊಹರಂ ಹಬ್ಬ ಅಂತಂದ್ರೆ ಸದ್ಯ ಆ್ಯಕ್ಚುಲಿ ಆಡು ಭಾಷೆಯಲ್ಲಿ ನಾವು ಇದನ್ನು ಅಲ ಹಬ್ಬ ಅಂತ ಕರಿತೀವಿ. ಅಲ ಎನ್ನುವಂಥ ಹಬ್ಬದ ವಿಶೇಷತೆ ಏನು ಅಂದರೆ ಇದು ಪರ್ಷಿಯನ್ ಭಾಷೆಯ ಶಬ್ದ ಆಗ್ಯದ. ಅಲ ಎನ್ನುವಂಥದ್ದು ಒಂದು ಗುಂಡಿ ಅಥವಾ ತೆಗ್ಗು ಅಂತ. ಆ ಗುಂಡಿ ತೆಗ್ಗು ತೋಡಿ ಅಲ್ಲಿಂದ ಆ ಬೆಂಕಿ ಹಾಕಿ ಅಲ್ಲಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವಂಥ ಕಾರ್ಯಕ್ರಮ. ಇನ್ನು ಇತಿಹಾಸದಲ್ಲಿ ನಾವು ಯುದ್ಧ ನಡೆದಂಥ ಸಂದರ್ಭದಲ್ಲಿ ಅಲ್ಲಿ ಧರ್ಮಕ್ಕಾಗಿ ಯುದ್ಧ ನಡೆದಾಗ ಅಲ್ಲಿ ತ್ಯಾಗ ಮಾಡಿದ್ದಕ್ಕೆ, ಅಲ್ಲಿ ಧರ್ಮದ ಸಲುವಾಗಿ ಹೋರಾಟ ಮಾಡಿದ್ದಕ್ಕೆ ಅವತ್ತಿನಿಂದ ಇವತ್ತಿನವರೆಗೂ ಅಲ್ಲಿ ತೆಗ್ಗನ್ನು ತೋಡಿ ಅಲ್ಲಿ ಅಗ್ನಿಯನ್ನು ಹಾಕಿ ಅಲ್ಲಿ 10 ದಿನಗಳ ಕಾಲ ಕಾರ್ಯಕ್ರಮವನ್ನು ಮಾಡಿ 10ನೇ ದಿನ ವಿಸರ್ಜನೆ ಕಾರ್ಯಕ್ರಮ ಅನ್ನುವಂಥದ್ದು ನಡೀತದಂತ ಇದರ ಇತಿಹಾಸ. ಇದನ್ನು ನಾವು ಆಯಾ ಭಾಗಗಳಲ್ಲಿ ಕೆಲವೊಂದಿಷ್ಟು ಕಡೆ ಇದನ್ನು ಹುಲಿ ಕುಣಿತದೊಂದಿಗೆ ಆಚರಣೆಯನ್ನು ಮಾಡ್ತಾರೆ, ಕೆಲವೊಂದಿಷ್ಟು ಕಡೆ ಗೆಜ್ಜೆ ಕುಣಿತ ಅಂತ ಮಾಡ್ತಾರೆ, ಕೆಲವೊಂದಿಷ್ಟು ಕಡೆ ಹಲಿಗೆಯನ್ನು ಬಾರಿಸೋದ್ರ ಮೂಲಕ ಕುಣಿತದ ಮೂಲಕ ಮಾಡ್ತಾರೆ. ಈ ರೀತಿ ಆಯಾ ಭಾಗಗಳಲ್ಲಿ ಒಂದೊಂದು ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಒಂದೊಂದು ವಿಭಾಗದಲ್ಲಿ ಒಂದೊಂದು ರೀತಿಯ ಆಚರಣೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ.
ಈ ಆಚರಣೆಯನ್ನು ಅತಿ ಹೆಚ್ಚು ಇದರಲ್ಲಿ ಪಾಲ್ಗೊಳ್ಳುವಂಥವ್ರು ಅಂತಂದರೆ ಹಿಂದೂ ಬಾಂಧವರು. ಮುಸ್ಲಿಂ ಬಾಂಧವರಿಗಿಂತ ಹೆಚ್ಚು ಈ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ಹಿಂದೂ ಬಾಂಧವರು ಪಾಲ್ಗೊಂಡು ಸೌಹಾರ್ದಯುತವಾಗಿ ಮಾಡ್ತಕ್ಕಂಥ ಹಬ್ಬ, ಏಕೈಕ ಹಬ್ಬ ಕಾಮರಾಜ್ ಅವರು ಹೇಳ್ದಂಗೆ ಇದು ನಮ್ಮ ಅಲೈ ಹಬ್ಬ. ಅದಕ್ಕೆ ಈ ಹಬ್ಬದ ವಿಶೇಷತೆಯನ್ನು ನಾವೆಲ್ಲ ತಿಳ್ಕೊಬೇಕು. ತಿಳ್ಕೊಂಡು ನಾವೆಲ್ಲರೂ ಸೌಹಾರ್ದಯುತವಾಗಿ ಯಾವುದೇ ಅಹಿತಕರ ಘಟನೆ ನಡೆದಂತೆ ಪ್ರತಿ ವರ್ಷದಂತೆ ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ, ಆ ರೀತಿ ಎಲ್ಲರೂ ಕೂಡಿ ಎಲ್ಲರ ಮೇಲೆ ಕರ್ತವ್ಯ ಅದ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಎಲ್ಲರೂ ಸೇರಿ ಹಬ್ಬವನ್ನು ಯಶಸ್ವಿಗೊಳಿಸೋಣ ಅನ್ನೋ ಮಾತನ್ನು ಹೇಳುತ್ತಾ ಈ ಹಬ್ಬದ ಸಂದೇಶವನ್ನು ತಾವೆಲ್ಲ ಅರ್ಥಕೊಂಡು ಅದರ ಆಚರಣೆಯೊಂದಿಗೆ ಎಲ್ಲರೂ ಸೌಹಾರ್ದಯುತವಾಗಿ ಬಾಳ್ವೆಯನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.